Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಬೆಳ್ ಬೆಳಗ್ಗೆನೇ ಇವತ್ತು ಎಲ್ಲರೂ ಶಾಪಿಂಗ್ ಅಂತ ಹೊರಡ್ತಾ ಇದ್ದೀವಿ ಚಿಕ್ಕಪೇಟೆಗೆ. ಸೊ ಶಿವು ಮದುವೆ ಹತ್ರ ಬಂತಲ್ವಾ, ಸೊ ಹಾಗಾಗಿ ಧನುರ್ಮಾಸಕ್ಕಿಂತ ಮುಂಚೆ ಬಟ್ಟೆ ಶಾಪ್ ಮಾಡೋಣ ಅಂತ ಹೇಳಿ.
ಈ ಬ್ಲಾಗ್ ಶುರು ಮಾಡ್ದೇನೆ. ಏನಕ್ಕೋಸ್ಕರ ಶುರು ಮಾಡಿಲ್ಲ ಅಂದ್ರೆ
ಆಕ್ಚುಲಿ ಫ್ರೆಂಡ್ಸ್, ಇವ್ರಿಬ್ರು ಬರಲ್ಲ ಅಂತ ಅಂದಿದ್ರು, ಈಗ ಇಲ್ಲ ಇನ್ನೊಂದಿನ ಹೋಗ್ತೀವಿ ಅಂತ ಅಂದಿದ್ರು.
ನಾವು ಸರ್ಪ್ರೈಸ್ ಕೊಡೋಣ ಅಂತ ನೋಡಿ ಮತ್ತೆ ಹೇಳ್ದೆ ಬಂದಿರೋದು.
ಮೊದ್ಲೇ ಡಿಸೈಡ್ ಮಾಡ್ಕೊಂಡು ಬಂದವ್ರೆ.
ಅದಕ್ಕೆ ಅಷ್ಟೊತ್ತಿಂದ ಯೋಚನೆ ಮಾಡಿ ಫ್ಲಾಶ್ ಆಗಿ ನಾನು ಬ್ಲಾಗಲ್ಲಿ ಕಂಟಿನ್ಯೂನೇ ಮಾಡಿಲ್ಲ ಗೊತ್ತಾ ನಿಂಗೆ?
ಹ್ಮ್, ನಿನಗ್ ಗೊತ್ತಿತ್ತು ತಾನೆ ಬರ್ತಾರೆ ಅಂತ? ಬಟ್ ನನಗೆ ಇವ್ರು ಹೇಳಿಲ್ಲ.
ಹೌದು ಹೌದು.
ಸರ್ಪ್ರೈಸ್ ಆಗಿ ಸರ್ಪ್ರೈಸ್ ಕೊಟ್ಟವಳೆ ಅವಳು.
ನಾನು ಅದಕ್ಕೆ ನಿಂಗೆ ಹೇಳಿಲ್ಲ, ನೋಡ್ಕೋಬೇಡ ಯಾಮರ್ಸಲ್ಲ ಅಂತ.
ಹಾಗೆ ಫ್ರೆಂಡ್ಸ್, ಧನುರ್ಮಾಸ ಇನ್ನೇನೋ ಸ್ಟಾರ್ಟ್ ಆಗಿಬಿಡುತ್ತಲ್ವ, ಅಷ್ಟರಲ್ಲಿ ಬಟ್ಟೆ ಶಾಪ್ ಆಗಿರ್ಬೋದು, ಇನ್ವಿಟೇಷನ್ ಶಾಪಿಂಗ್ ಆಗಿ ಇನ್ವಿಟೇಷನ್ ಮಾಡಿಸೋದಾಗಿರ್ಬೋದು, ಅದೆಲ್ಲ ಕೂಡ ಮುಂಚೆನೇ ಶುರು ಮಾಡಿಬಿಡ್ಬೇಕು. ಸೊ ಹಾಗಾಗಿ ನಾವು ಇವಾಗ ಬಟ್ಟೆ ಶಾಪೆಲ್ಲ ಶುರು ಮಾಡಿಬಿಟ್ಟಿದ್ದೀವಿ. ನಮಗೆ ಇನ್ನು ಒಂದು ಫಿಫ್ಟೀನ್ ಡೇಸ್, ಒಂದು ಟ್ವೆಂಟಿ ಡೇಸ್ ಅಷ್ಟು ಟೈಮ್ ಇದೆ. ಏನಕ್ಕಂದರೆ ಇನ್ನು ಧನುರ್ಮಾಸ ಸ್ಟಾರ್ಟ್ ಆಗಿಬಿಡುತ್ತೆ ಅಂತ ಹೇಳಿ ಅಷ್ಟರಲ್ಲಿ ನಮ್ಮ ಶಾಪಿಂಗ್ನೆಲ್ಲ ಶುರು ಮಾಡಿಬಿಡೋಣ, ಮುಗಿಸ್ಕೊಳ್ಳೋಣ, ಮತ್ತು ಇನ್ನು ಸ್ಟಿಚಿಂಗ್ ಎಲ್ಲ ಕೊಡಬೇಕು ಅಂತ ಹೇಳಿ ಶುರು ಮಾಡಿದ್ದೀವಿ. ಫೈನಲಿ ಇವಾಗ ಹೊರಡೋಣ ಅಂತ ಹೇಳಿ ಬಸ್ ಹತ್ತಿದ್ದೀವಿ ನೋಡಿ. ರಕ್ಷಿತಾ ಮತ್ತು ಶಿವು ನಮಗೆ ತ್ರೀ ಸೀಟ್ ಮತ್ತು ಟೂ ಸೀಟ್ ಆ ಥರ ಸಿಗಲಿಲ್ಲ, ಇಬ್ಬರು ಬೇರೆ ಬೇರೆ ಕೂತಿದ್ದಾರೆ. ಅದಕ್ಕೆ ರೇಗಿಸ್ತಾ ಇದ್ವಿ ಫುಲ್ಲು. ರಕ್ಷಿತಂಗೆ ಈಗ ಕೋಪ ಬಂದ್ಬಿಟ್ಟಿದೆ ಅಲ್ವಾ, ಶಿವು ಪಕ್ಕದಲ್ಲಿ ಕೂತಿಲ್ಲ ಅಂತ ಹೇಳ್ಬಿಟ್ಟು. ಅದಾದಮೇಲೆ ನಾವು ಅಲ್ಲಿಂದ ಇವಾಗ ಮೆಟ್ರೋ ಹತ್ತಿದ್ವಿ ಚಿಕ್ಕಪೇಟೆಗೆ ಹೋಗಬೇಕು ಅಂತ ಹೇಳ್ಬಿಟ್ಟು. ಸೊ ನಮ್ದು ಇನ್ನೂ ಕಂಟಿನ್ಯೂ ನಡೆದಿದೆ ಮಾತುಕತೆ. ಹಾಗೆ ರಕ್ಷಿತಂಗೆ ಸ್ವಲ್ಪ ಕಾಲು ಎಳಿತಾ ಇದ್ವಿ. ಅಯ್ಯೋ, ಅವ್ರ ಪತಿ ದೇವರು ಪಕ್ಕದಲ್ಲಿ ಕೂತಿಲ್ಲ ಅಂದ್ಬಿಟ್ಟು ಕೋಪ ಬಂದ್ಬಿಟ್ಟಿದೆ, ಬೇರೆ ಸೀಟಲ್ಲಿ ಕೂತ್ಕೊಬಿಟ್ರಲ್ಲಪ್ಪ ಅಂತ ಅಂದ್ಕೊಂಡು. ಸೊ ಹಾಗೆ ಇವಾಗ ನಮ್ಮ ಪಯಣ ಚಿಕ್ಕಪೇಟೆ ಕಡೆ ಹೊರಟಿದೆ. ಸೊ ಫೈನಲಿ ನಾವು ಮೆಟ್ರೋಗೆ ವೆಯ್ಟ್ ಮಾಡ್ತಾಯಿದ್ವಿ ಬರಲಿ ಅಂತ ಅಂದ್ಬಿಟ್ಟು. ಸೊ ಶಿವು ಅಷ್ಟರಲ್ಲಿ ಇದನ್ನು ಟಿಕೆಟ್ ಎಲ್ಲ ತೊಗೊಂಡು ಬರೋದಕ್ಕೆ ಅಂದ್ಬಿಟ್ಟು ಕೌಂಟರ್ ಕಡೆ ಹೋಗಿದ್ದ. ಸೊ ನಾವು ಅವ್ನು ಬರಲಿ ಅಂತ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ವಿ. ಅಷ್ಟರಲ್ಲಿ ನಾನು ಎಲ್ಲರೂ ಅಂದರೆ ರಮ್ಯಾ ಆಗಿರ್ಬೋದು ಎಲ್ಲರೂ ಮಾತಾಡ್ತಾ ನಿಂತಿದ್ವಲ್ಲ, ಅದಾದಮೇಲೆ ಇವರಿಬ್ಬರು ಒಟ್ಟೊಟ್ಟಿಗೆ ಕೂತಿದ್ರು. ಇವಾಗ ರಕ್ಷಿತಂಗೆ ಸಮಾಧಾನ ಆಗಿದೆ, ಇಬ್ಬರು ಒಟ್ಟಿಗೆ ಕೂತಿದ್ದಾರೆ ಅಂತ ಅಂದ್ಬಿಟ್ಟು ಫುಲ್ ನಗು ಬರ್ತಾಯಿತ್ತು ನಮಗೆ, ತಡೀಲಿಕ್ಕೆ ಆಗ್ತಿರ್ಲಿಲ್ಲ. ಯಾಕೆ ನಗ್ತಿದ್ದೀರಾ ಅಂತ ಅಂದ್ಬಿಟ್ಟು ಬೇರೆ ತಮಾಷೆ ಮಾಡ್ತಾಯಿದ್ರು. ಹಾಗೆ ಫ್ರೆಂಡ್ಸ್, ಎಲ್ಲರೂ ಇದ್ದಾಗ ಕೆಲವೊಂದು ಸತ ಒಬ್ಬರು ಮುಖ ನೋಡಿ ಒಬ್ಬರು ಒಬ್ರಿಗೆ ಕೆಲವೊಂದು ಸತ ಏನಾದ್ರು ತಮಾಷೆಗೆ ಈ ಥರ ನಗು ಕಂಟ್ರೋಲ್ ಮಾಡ್ಕೊಳಕ್ಕಾಗೋದಿಲ್ಲ. ರಮ್ಯಂಗೆ ಅದನ್ನೇ ಹೇಳ್ತಿದ್ದೆ, ಲೇ ನಗಿಸ್ಬೇಡ ಸುಮ್ಮನೆ ರೇ, ಎಷ್ಟು ನಗಿಸ್ತೀಯ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು. ಇವಾಗ ನಾವು ಮೆಜೆಸ್ಟಿಕ್ಕಲ್ಲಿ ಇಳಿದ್ಬಿಟ್ಟು ಮತ್ತೆ ಇವಾಗ ಅದು ಟ್ರೇ ಇದು ಮೆಟ್ರೋ ಚೇಂಜ್ ಮಾಡಬೇಕಲ್ವಾ. ಸೊ ಇವಾಗ ಚಿಕ್ಕಪೇಟೆ ಅಂದರೆ ಮೆಜೆಸ್ಟಿಕ್ಕಿಂದ ಮತ್ತೆ ಚಿಕ್ಕಪೇಟೆಗೆ ಬೇರೆ ಕಡೆ ಹೊರಡೋದು. ಸೊ ಮೆಟ್ರೋ ಚೇಂಜ್ ಮಾಡಿ ಹೊರಡಬೇಕು. ಸೊ ಹಾಗಾಗಿ ಈಗ ಫೈನಲಿ ನಾವು ಮೆಜೆಸ್ಟಿಕ್ ಸಾರಿ ಚಿಕ್ಕಪೇಟೆಗೆ ಬಂದ್ವಿ. ಎಷ್ಟು ರಶ್ ಇತ್ತಂದರೆ ಬೆಳ ಬೆಳಿಗ್ಗೆನೇ ನಾವು ಹೋಗಿದ್ದ ಟೈಮ್ಗೆ ಸ್ವಲ್ಪ ಪರವಾಗಿಲ್ಲ ಕ್ರೌಡ್ ನೋಡಿ, ಇನ್ನೂ ಸ್ವಲ್ಪ ಎಷ್ಟು ಫ್ರೀ ಇದೆ ಅಂತ ಅಂದ್ಬಿಟ್ಟು. ಬಟ್ ಆಮೇಲೆ ಹೋಗ್ತಾ ಹೋಗ್ತಾ ಫುಲ್ಲು ಜಾಸ್ತಿ ರಶ್ ಆಗೋಯ್ತು. ಬಟ್ ಇವಾಗ ಬಂದ್ವಿ ನಾವು ಫೈನಲಿ ಲೆಹೆಂಗಾ ಎಲ್ಲ ನೋಡೋಣ ಅಂತ ಅಂದ್ಬಿಟ್ಟು ಒಂದು ಸುಮಾರು ಒಂದು ಎರಡು ಮೂರು ಶಾಪಿಗೆ ಮಾಡಿ ಹೋಗಿದ್ವಿ. ಇವಾಗ ಇವರು ಇಲ್ಲಿ ತೆಗೆದ್ರು ಒಂದು ಎರಡು ಮೂರು ಶಾಪಲ್ಲಿ. ಬಟ್ ನಮಗೆ ಇಷ್ಟ ಆಗಬೇಕಲ್ವಾ, ಸೊ ನಾವು ಕೇಳಿದ ಕಲರೆಲ್ಲ ಸಿಗಬೇಕಲ್ಲ. ಅದರಲ್ಲೂ ಏನಾಯಿತು ಅಂದರೆ ಫ್ರೆಂಡ್ಸ್, ಕೆಲವೊಂದು ಅಂಗಡೀಲಿ ನಮಗೆ ವೀಡಿಯೋ ಅಲೋ ಇರುತ್ತೆ, ಕೆಲವೊಂದು ಅಂಗಡೀಲಿ ವೀಡಿಯೋ ಅಲೋ ಇರೋದಿಲ್ಲ. ಹಂಗೂ ವ್ಲಾಗರ್ಸ್ ಅಂತ ಎಲ್ಲ ಕೇಳಿದ್ವಿ. ಕೆಲವೊಬ್ಬರು ವೀಡಿಯೋ ಮಾಡ್ಕೊಳ್ಳೋದಕ್ಕೆ ಅಲೋ ಮಾಡ್ತಾರೆ, ಕೆಲವೊಬ್ಬರು ಮೇಡಮ್ ನಮ್ಮಲ್ಲಿ ವೀಡಿಯೋ ಅಲೋ ಇಲ್ಲ ಮೇಡಮ್ ಅಂತ ಹೇಳ್ತಾರೆ. ಸೊ ಆ ಟೈಮಲ್ಲಿ ಪರ್ಟಿಕ್ಯುಲರಾಗಿ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ, ಏನೂ ಮಾಡೋದಕ್ಕಾಗಲ್ಲ. ಸೊ ನೋಡ್ತಾ ಇರ್ಬೋದು ಇವ್ರು ಲೆಹೆಂಗಾ ಎಲ್ಲ ತೋರಿಸ್ತಾ ಇದ್ದಾರೆ. ಬಟ್ ನಾವು ಪರ್ಟಿಕ್ಯುಲರಾಗಿ ಒಂದು ಕಲರ್ ಬೇಕು ನಮಗೆ, ಆಮೇಲೆ ಯಾವ ರೀತಿ ಬ್ರೈಡಲ್ ಲೆಹೆಂಗಾ ಯಾವ ರೀತಿ ಇರಬೇಕಂತೆಲ್ಲ ಕೇಳಿದ್ವಲ್ವ. ಸೊ ನಮಗೆ ಈ ಶಾಪಲ್ಲಿ ಸಿಗಲಿಲ್ಲ. ಸೊ ಅದಾದಮೇಲೆ ನಾವು ಹುಡಿಕೊಂಡು ಹೋಗಿದ್ದು ಬೇರೆ ಶಾಪು, ಅಲ್ಲಿಗೆ ಹೋದ್ವಿ. ಇನ್ನೊಂದು ಶಾಪಿಗೆ ನೋಡ್ತಾ ಇದ್ವಿ ಇವಾಗ. ಸೊ ನೋಡೋಣ ಇಲ್ಲಾದರೂ ಸಿಗುತ್ತಾ ಏನು ಎತ್ತ ಅಂತ ಅಂದ್ಬಿಟ್ಟು. ಅಂದರೆ ಇಲ್ಲೂ ಕೂಡ ತುಂಬ ಕಲೆಕ್ಷನ್ಸ್ ಇದೆ, ತುಂಬ ವೆರೈಟಿ ಆಫ್ ಕಲೆಕ್ಷನ್ಸ್ ಇತ್ತು, ನೋಡೋಣ ಅಂತ. ಬಟ್ ಏನಂದರೆ ನಮ್ಗೆ ಹೋದರೆ ಕನ್ಫ್ಯೂಷನ್ ಆಗ್ತಿರುತ್ತೆ ಫ್ರೆಂಡ್ಸ್. ಅಲ್ಲಿ ಸುಮಾರು ಅಂಗಡಿಗಳಿರುತ್ತೆ. ಅದಷ್ಟೇ ಅಲ್ಲದೆ ನೀವು ಹೋಗಿದ ತಕ್ಷಣ ಚಿಕ್ಕಪೇಟೆ ಅಂದ ತಕ್ಷಣ, ಎಂಟರ್ ಆಗಿದ ತಕ್ಷಣ ಏನಂದರೆ ತುಂಬ ಜನ ಇಲ್ಲಿ ಬನ್ನಿ ಇಲ್ಲಿ ಬನ್ನಿ ಅಲ್ಲಿ ಬನ್ನಿ ಇಲ್ಲಿ ಬನ್ನಿ ಅಂತ ನಿಮಗೆ ಟೆನ್ಷನ್ ಕೊಡ್ತಿರ್ತಾರೆ. ಆ ಥರ ಎಲ್ಲ ಏನು ಟೆನ್ಷನ್ ಮಾಡ್ಕೊಬೇಡಿ. ನೀವು ಮುಂಚೆನೇ ರೆಡಿ ಇರ್ತೀರ ಅಲ್ವಾ ಮೆಂಟಲಿ ಯಾವ ಶಾಪ್ಗೆ ಹೋಗ್ಬೇಕಂತ. ಸೊ ಆ ಶಾಪಿಗೆ ನೀವು ಹೋಗಿ. ಇಲ್ಲ ಅಂತ ಅಂದರೆ ಅಲ್ಲಿ ಇಲ್ಲಿ ಮೇಡಮ್ ಬಟ್ಟೆ ಬೇಕಾ, ನೀವೇನು ಲೆಹೆಂಗಾ ನೋಡ್ತಿದ್ದೀರಾ, ಕುರ್ತೀಸ್ ನೋಡ್ತಿದ್ದೀರಾ, ಅದು ಇದು ಅಂತ ನಿಮ್ಮನ್ನು ಕನ್ಫ್ಯೂಷನ್ ಮಾಡೋರು ತುಂಬ ಜನ ಸಿಕ್ಬಿಡ್ತಾರೆ ಅಲ್ಲಿ ನಿಮಗೆ. ಸೊ ಆ ಥರ ಎಲ್ಲ ಏನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ನೀವು ಮುಂಚೆನೇ ಮೈಂಡ್ ಫಿಕ್ಸ್ ಆಗಿ ನೀವು ಯಾವ ಹಂಗೆ ಶಾಪ್ಗೆ ಹೋಗಬೇಕು ಅಂತ ಇರ್ತೀರ ಅದು ಕಾಂಟ್ಯಾಕ್ಟ್ ಮಾಡಿಕೊಂಡು ಹೋಗಿ. ನಾವು ಅದೇ ಥರ ಮುಂಚೆನೇ ನಮಗೆ ಇದೇ ಶಾಪಿಗೆ ಹೋಗಬೇಕು ಅಂತ ಒಂದು ಐಡಿಯಾ ಎಲ್ಲ ಇತ್ತು. ಸೊ ಹಾಗಾಗಿ ನಾವು ಮುಂಚೆನೇ ಫಿಕ್ಸ್ ಆಗಿ ಹೋಗಿದ್ದರಿಂದ ನಮಗೆ ಅಷ್ಟೊಂದೇನು ಪ್ರಾಬ್ಲಮ್ ಆಗಿಲ್ಲ. ಸೊ ಆರಾಮ್ಸೆ ರ ಇಲ್ಲಿ.
ಹೆಂಡತಿ ಲೆಹೆಂಗಾ ಹಾಕೊಂಡು ನೋಡ್ತಾ ಇದ್ರೆ ಸಂತೋಷ.
ಫುಲ್ ಕಣ್ ತುಂಬ್ಕತವನೆ ಈಗ್ಲೇ. ಫೋಟೋ ತಗೋತಾರೆ, ಎದ್ರಕಬಿಡ. ಫುಲ್ಲು ಆ ಕಡೆ ಈ ಕಡೆ ಆ, ಕಣ್ಣು ಹೋಗ್ತಾನೆ ಇಲ್ಲ. ಅದು ಏನು ರಂಗನಾಥ್ ಸ್ವಾಮಿ ತರ ಹಿಂಗ್ ಮಲ್ಕೊಂಡ್ ಹಿಂಗ್ ನೋಡ್ತವನೆ.
ಅಲ್ಲ, ರಂಗನಾಥ ಸ್ವಾಮಿ.
ಎಲ್ಲಿ? ಒಂದೊಂದು ಹಾ.
ಹಾಗೆ ಫ್ರೆಂಡ್ಸ್, ರಕ್ಷಿತಂದು ಸೆಲೆಕ್ಟ್ ಮಾಡ್ತಾಯಿದ್ವಿ ನೋಡೋಣ ಅಂತ ಅಂದ್ಬಿಟ್ಟು. ಅದಾದಮೇಲೆ ರಮ್ಯಂದು ನಂದು ಎಲ್ಲರದು ಸೆಲೆಕ್ಟ್ ಮಾಡಬೇಕಿತ್ತಲ್ವ, ಶಿವುಗೂ ಕಾಲು ಎಳಿತಾ ಇದ್ವಿ. ಏನು ಹೆಂಡ್ತಿಗೆ ಟ್ರಯಲ್ ಮಾಡ್ತಾಯಿದ್ರೆ ಅವರು ವೇರ್ ಮಾಡಿ ತೋರಿಸ್ತಾ ಇದ್ರಲ್ಲ, ಶಿವು ಏನು ಮಲ್ಕೊಂಡು ನೋಡ್ತಾ ಇರೋದು, ಏನು ರಕ್ಷಿತಾ ಹೆಂಗೆ ಕಾಣ್ತಾಳೆ ಏನು ಎತ್ತ ಅಂತ ಫುಲ್ ಕಾಲು ಎಳಿತಾ ಇದ್ವಿ. ಏನಪ್ಪ ರಂಗನಾಥ ಸ್ವಾಮಿ ಥರ ಮಲ್ಕೊಂಡು ಹಿಂಗೆ ನೋಡ್ತಾ ಇದೆಯಲ್ಲ, ಓ ಫೋಟೋ ತೆಗೆಸ್ಬೇಕಾದ್ರೆ ನೋಡಿವೆ ಸುಮ್ಮನಿರೋ ಅಂತ ಹಾಗೆ ತಮಾಷೆಗೆ ಕಾಲು ಎಳ್ದಿದ್ದಾಯಿತು. ಅದಾದಮೇಲೆ ರಕ್ಷಿತಂದು ಏನೋ ಸೆಲೆಕ್ಟ್ ಆಯಿತು, ಇನ್ನು ರಮ್ಯಂದು ನಂದು ಬ್ಯಾಲೆನ್ಸ್ ಇತ್ತು. ಸೊ ಫೈನಲಿ ಏನಂತ ಹೇಳಿದ್ರೆ ಇವಾಗ ನಾವು ಮತ್ತೆ ಇನ್ನೊಂದು ಶಾಪಿಗೆ ಬಂದ್ವಿ. ಇದು I fashion ಅಂತ ಹೇಳ್ಬಿಟ್ಟು. ಸೊ ಚಿಕ್ಕಪೇಟೆಲ್ಲೇ ಭೈರಪ್ಪ ಸಿಲ್ಕ್ಸ್ ಇದೆ ಅಲ್ವಾ, ಅದರಿಂದ ಮುಂದೆ ಬಂದರೆ ಸ್ವಲ್ಪ ರೈಟ್ ಕಟ್ ಆಗಬೇಕು, ಅಲ್ಲಿ ಬರುತ್ತೆ. ಸೊ ಈ ಐ ಫ್ಯಾಷನ್ನಲ್ಲಿ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಆ್ಯಕ್ಚುಲಿ ನಾನು ರಮ್ಯಾ ಒಂದೇ ಕಡೆ ಶಾಪ್ ಮಾಡಿದ್ದು. ಸೊ ಇವಾಗ ನೋಡ್ತಾ ಇದ್ದೀರಲ್ಲ, ರಮ್ಯನ್ಗೆ ವೇರ್ ಮಾಡಿ ತೋರಿಸ್ತಾ ಇದ್ದಾರೆ.
ಬಟ್ ಯಾವುದು ಫೈನಲ್ ಆಗಿದೆ ಅಂತ ಅಂದ್ಬಿಟ್ಟು ಅವಳು ವ್ಲಾಗಲ್ಲಿ ಅವಳು ನಿಮಗೆ ತೋರಿಸ್ತಾಳೆ. ನಂದು ಯಾವುದು ಫೈನಲ್ ಆಗಿದೆ ಅಂದ್ಬಿಟ್ಟು ನನ್ನ ವ್ಲಾಗಲ್ಲಿ ನಾನು ತೋರಿಸ್ತೀನಿ. ಸೊ ನಾವು ಯಾಕಂದರೆ ಇನ್ನೂ ನಮಗೆ ಅಲ್ಲಿ ಕಲೆಕ್ಷನ್ಸು ಅದು ತೊಗೊಳ್ಳೋದ, ಇದು ನೋಡೋದ, ಅದು ನೋಡೋದ ತುಂಬ ಕನ್ಫ್ಯೂಷನ್ಸ್ ಆಗ್ತಾಯಿತ್ತು. ಏನಕ್ಕಂದರೆ ತುಂಬ ಇತ್ತು, ತುಂಬ ಬ್ರೈಡಲ್ ಲೆಹೆಂಗಾಗಳು ಇತ್ತು. ಮತ್ತು ತುಂಬ ಓವರ್ ಆದರೂ ಚೆನ್ನಾಗಿರಲ್ಲ, ತುಂಬ ಲೈಟ್ ಆದರೂ ಚೆನ್ನಾಗಿರಲ್ಲ, ಯಾವ ಥರ ನೋಡೋದು ಏನು ಎತ್ತ ಅಂತ ಎಲ್ಲ ಕನ್ಫ್ಯೂಷನ್ ಆಗ್ತಾಯಿತ್ತು. ಸೊ ನಾವು ಆಮೇಲೆ ಸುಮಾರು ಯೋಚನೆ ಮಾಡಿ ಒಬ್ರಿಗೊಬ್ರು ಇದು ಓಕೆನಾ ಇದು ಓಕೆನಾ ಅಂತ ಅಂದ್ಕೊಂಡು, ಗೊತ್ತಲ್ಲ ನಿಮಗೆ ಹೆಣ್ಮಕ್ಳಿಗೆ ಇದು ಬೇಡ ಅದು ಬೇಡ, ಅದು ತೋರಿಸಿ ಇದು ತೋರಿಸಿ ಅಂತ ಅವ್ರಿಗೆ ಒಂದಷ್ಟು ತಗ್ಸಿ ತೋರಿಸಿ ನೋಡಿ ಆಮೇಲೆ ಫೈನಲ್ ಆಗಿ ಒಂದು ಎರಡು ಲೆಹೆಂಗನ ಓಕೆ ಮಾಡಿದ್ವಿ ನಾನು ರಮ್ಯಾ. ಸೊ ಫೈನಲ್ ಆಗಿ ಎರಡು ಲೆಹೆಂಗಾ ಓಕೆ ಆಯಿತು. ಸೊ ಅದರಲ್ಲಿ ಯಾವುದನ್ನು ನಾವು ಸೆಲೆಕ್ಟ್ ಮಾಡಿದ್ವಿ ಅಂತ ಅಂದ್ಬಿಟ್ಟು ಖಂಡಿತ ನಿಮಗೆ ತೋರಿಸ್ತೀವಿ. ಏನಕ್ಕಂದರೆ ಶಾಪಿಂಗ್ದು ಮತ್ತು ಅದು ತೋರಿಸೋದು ನಿಮಗೆ ಗೊತ್ತು ಎಷ್ಟು ಟಯರ್ಡ್ ಆಗಿದ್ವಿ ಅಂತ ಅಂದ್ಬಿಟ್ಟು. ಎಲ್ಲನೂ ಒಂದೇ ವಿಡಿಯೋದಲ್ಲಿ ಈಗ ಶೇರ್ ಮಾಡೋದಕ್ಕೂ ಆಗಿಲ್ಲ. ಬಟ್ ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತ ನಾವು ಯಾವ ಲೆಹೆಂಗನ ಶ ತೊಗೊಂಡ್ವಿ ಅಂತ ಅಂದ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇನ್ನು ಎಷ್ಟು ಒಳ್ಳೆ ಒಳ್ಳೆ ಕಲೆಕ್ಷನ್ ಇದೆ ಹಾಕ್ತಾ ಇದ್ದಾರೆ, ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಇಲ್ಲಿ ನೀವು ಏನಾದರೂ ಬೈ ಮಾಡಬೇಕು, ಏನಾದರೂ ಫಂಕ್ಷನ್ಸ್ ವೆಡ್ಡಿಂಗ್ ಆಗಿರ್ಬೋದು ಅಥವಾ ಏನಾದರೂ ಫಂಕ್ಷನ್ಸ್ ಇದ್ದರೆ ಎಂಗೇಜ್ಮೆಂಟ್ ಫಂಕ್ಷನ್ಸ್ ಆ ಥರ ನೀವು ಕೂಡ ಈ ಒಂದು I ಫ್ಯಾಷನ್ನಲ್ಲಿ ಬೈ ಮಾಡ್ಬೋದು ಫ್ರೆಂಡ್ಸ್. ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ ಮತ್ತು ತುಂಬಾ ಪ್ರೈಸ್ ಕೂಡ ರೀಸನಬಲ್ ಆಗು ಇದೆ, ತುಂಬ ಚೆನ್ನಾಗಿದೆ, ನಮಗೂ ಇಷ್ಟ ಆಯಿತು. ಸೊ ಹಾಗಾಗಿ ನಾವು ಕೂಡ ಇಲ್ಲೇ ಬೈ ಮಾಡಿದ್ವಿ. ಹಾಗೆ ಫ್ರೆಂಡ್ಸ್, ಹೆಣ್ಮಕ್ಳದ್ದು ಮುಗಿದ್ರೆ ಏನು ಕತೆ, ಇನ್ನು ನಮ್ಮ ಮದುವೆ ಗಂಡ ಕತೆ ಏನು ಅವ್ರದ್ದು ನೋಡಬೇಕಲ್ವಾ, ಇನ್ನು ನಮ್ಮದಷ್ಟೇ ನೋಡಿಕೊಂಡ್ರೆ ಆಯಿತಾ ಅಂತ ಅಂದ್ಬಿಟ್ಟು ಸೀದಾ ನಾವು ಬಂದಿದ್ದು ನಮ್ಮ ಮದುವೆ ಗಂಡ ಕತೆ ನೋಡೋಣ ಅಂತ. ನಮ್ಮ ಮದುವೆ ಗಂಡದು ಫುಲ್ ಎಕ್ಸೈಟ್ಮೆಂಟ್, ಅವ್ನಿಗೆ ಹಂಗೆ ರೇಗಿಸ್ತಿದ್ವಿ, ಏನಪ್ಪ ಮುಂಗಾರು ಮಳೆ ಗಣೇಶ್ ಥರ ಇಲ್ಲೇ ಆಡ್ತಾ ಇದೆಯಲ್ಲ ಅಂತ ಅಂದ್ಬಿಟ್ಟು. ಸೊ ಅವರು ಅವನಿಗೆ ಯಾವ್ದು ಬೇಕು ರಿಸೆಪ್ಷನ್ಗೆ ಅಂತ ಅಂದ್ಬಿಟ್ಟು ಲೆಹೆಂಗಾ ತೊಗೊಂಡಿದ್ಲಲ್ವ ರಕ್ಷಿತಾ. ಸೊ ಅವನು ಅವನಿಗೆ ಕುರ್ತಾ, ಸರಿ ಕುರ್ತಾ ಅಂತೀವಿ, ಸೂಟೆಲ್ಲ ನೋಡ್ಕೊಳ್ತಾ ಇದ್ದೆ ಯಾವ್ದು ತೊಗೋಬೇಕು ಅಂತ ಅಂದ್ಬಿಟ್ಟು. ಸೊ ಅವ್ರದ್ದೆಲ್ಲ ಸೆಲೆಕ್ಷನ್ ಆದಮೇಲೆ ನಾವು ಬಂದಿದ್ದೆ ಸೀದಾ ಭೈರಪ್ಪ ಸಿಲ್ಕ್ಸ್ಗೆ. ಸೊ ಅಲ್ಲಿ ಬಂದು ನಾನು ರಮ್ಯಾ ಸ್ಯಾರಿ ಶಾಪಿಂಗ್ ಮಾಡಿದ್ವಿ. ಫೈನಲಿ ಸ್ಯಾರಿ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಹೊರಡ್ತಾ ಇದ್ವಿ. ಆ ಕ್ರೌಡಲ್ಲಿ ಹೋಗ್ತಾ ಇದ್ವಿ. ಎಷ್ಟು ಕ್ರೌಡ್ ಇತ್ತಂತ ಅಂದರೆ ಯಪ್ಪ, ತುಂಬ
ನಮ್ಗೆ ಅನಿಸ್ತಾಯಿತ್ತು, ಅಯ್ಯಪ್ಪ ನಿಜ ನಮ್ಮ ಮನೆಗೆ ಯಾವಾಗ ಹೋಗ್ತೀವೋ, ಮನೆಗೆ ಹೋಗಿ ರಿಲ್ಯಾಕ್ಸ್ ಮಾಡ್ತೀವೋ ಅಂತ ಅನ್ನಿಸ್ತಾಯಿತ್ತು. ಅಷ್ಟು ಟೈ ಇಷ್ಟು ಶಾಪ್ ಮಾಡೋಷ್ಟರಲ್ಲೇ ಅಷ್ಟು ಟಯರ್ಡ್ ಅಂತ ಅನ್ನಿಸ್ಬಿಡ್ತು. ಸೊ ಆಮೇಲೆ ಆಲ್ರೆಡಿ ನಾವು ಬೆಳಿಗ್ಗೆ ಮನೆ ಬಿಟ್ಟಾಗಲೇ ಒಂದು ಏಳು ಗಂಟೆ ಆಗಿತ್ತು. ಅಲ್ಲಿ ದೀಪಾಂಜಲಿ ನಗರದಲ್ಲಿ ಲೈಟಾಗಿ ಟಿಫನ್ ಮಾಡ್ಕೊಂಡು ಬಂದಿದ್ವಿ. ನನಗಂತೂ ತುಂಬ ಹೊಟ್ಟೆ ಹಸ್ದ್ಬಿಟ್ಟಿತ್ತು. ನನಗೆ ಬೆಳಿಗ್ಗೆ ಟಿಫನ್ ಕೂಡ ಸರಿಗೆ ಮಾಡೋಕ್ಕಾಗಿರಲಿಲ್ಲ. ಸೊ ಇವಾಗ ಮಧ್ಯಾಹ್ನ ಊಟ ಮಾಡೋಣ ಅಂತ ಅಂದ್ಬಿಟ್ಟು ಹೋಟೆಲ್ ಕಡೆ ಬಂದಿದ್ವಿ. ಹಾಗೆ ಫ್ರೆಂಡ್ಸ್, ಅಲ್ಲಿಂದ ಏನಂದರೆ ಊಟ ಎಲ್ಲ ಮುಗಿಸ್ಕೊಂಡು ಡೈರೆಕ್ಟು ಇನ್ನು ಮೆಜೆಸ್ಟಿಕ್ಗೆ ಬಂದ್ವಿ. ಆಲ್ರೆಡಿ ಟೈಮ್ ಆಗಿತ್ತು, ನಮಗೂ ಹೊಟ್ಟೆ ಹಸ್ತಿತ್ತು. ಸೊ ಊಟ ಮುಗಿಸಿದ್ವಿ ಫೈನಲಾಗಿ. ಊಟ ಚೆನ್ನಾಗಿತ್ತು. ಊಟ ಪೂರಿ ಮತ್ತು ರೈಸು ಸಾಂಬಾರೆಲ್ಲ ಇತ್ತು. ಶಿವು ಬಂದು ರುಮಾಲ್ ರೊಟ್ಟಿ ಎಲ್ಲ ತೊಗೊಂಡಿದ್ದ, ರಮ್ಯಾ ಫ್ರೈಡ್ ರೈಸ್ ತೊಗೊಂಡಿದ್ಲು. ಸೊ ನಾವು ಫೈನಲಿ ಊಟ ಎಲ್ಲ ಆದಮೇಲೆ ಸೀದಾ ಬಸ್ ಹತ್ತಿ ಮೆಟ್ರೋಯಿಂದ ಮೆಜೆಸ್ಟಿಕ್ ಬಂದು ಅಲ್ಲಿಂದ ಬಸ್ ಹತ್ಕೊಂಡು ಹೊರಟ್ವಿ. ಸೊ ಫೈನಲಿ ಇವಾಗ ಟೀ ಟೈಮ್ ಆಗೋಯ್ತು. ಹಾಗೂ ಹಿಂಗೂ ಆಡಿ ನಾವು ಹೊರಡೋ ಅಷ್ಟರಲ್ಲಿ ಒಂದು ಫೋರ್ ತರ್ಟಿ ಮತ್ತು ಸ್ಯಾಟಲೈಟ್ ಬಂದಾಗ. ಸೊ ಒಂದು ಫೋರ್ ತರ್ಟಿ ಆಗಿತ್ತಲ್ಲ. ಸೊ ಹೆಂಗಿದ್ರು ಟೀ ಟೈಮ್ ಆಗಿದೆ ಮತ್ತು ಎಲ್ಲ ಸ್ಟ್ರೆಸ್ ಆಗಿದ್ದೀವಿ ಅಂತ ಅಂದ್ಕೊಂಡು ಟೀ ಕುಡಿಯೋಣ ಅಂತ ಅಂದ್ಬಿಟ್ಟು ಟೀ ಕುಡಿತಾ ಇದ್ದೀವಿ. ರಮ್ಯಾ ಟೀ ಕಾಫಿ ಅವಳು ಜಾಸ್ತಿ ಕುಡಿಯಲ್ಲ ಅಲ್ವಾ, ಐಸ್ ಕ್ರೀಮ್ ತೊಗೊಂಡಿದ್ದಾಳೆ. ಸೊ ಹಾಗೆ ರಕ್ಷಿತನಿಗೂ ಶಿವಗೂ ಗೊತ್ತಲ್ಲ, ಹೊಸ ಮದುವೆ ಹುಡುಗ ಹುಡುಗಿ ಅಂದರೆ ಕಾಲು ಎಳೆಯೋದು ಇದ್ದೇ ಇದೆ. ಸೊ ಅವ್ರಿಗೊಂದಷ್ಟು ರೇಗಿಸ್ತಾ ಅವ್ರನ್ನ ಏನು ನಿಮ್ಮ ಮದುವೆ ಆಗೋ ತನಕ ನಾವು ರೇಗಿಸ್ತೀವಪ್ಪ ಅಂತ ಅಂದ್ಕೊಂಡು ಕಾಲು ಎಳಿತಾ ಇದ್ವಿ. ಸೊ ಅವ್ರನ್ನ ಒಂದಷ್ಟು ಕಾಲು ಎಳ್ಕೊಂಡು ಗೋಳು ಹುಯ್ಕೊಂಡು ಸೊ ಏನೇನೋ ತಮಾಷೆ ಮಾಡ್ಕೊಂಡು ಫೈನಲಿ ಹೊರಟ್ವಿ. ಮನೆಗೆ ಹೋಗೋಷ್ಟ್ರಲ್ಲಿ ನೋಡಿ ನಮ್ಮ ಮುಖಗಳೆಲ್ಲ ಹೆಂಗೆ ಆಗ್ಬಿಟ್ಟಿದೆ ಅಂತ ಅಂದ್ಬಿಟ್ಟು. ಆಲ್ಮೋಸ್ಟ್ ಟೈಮ್ ಎಷ್ಟಾಗಿತ್ತಂತ ಅಂದರೆ ಬಸ್ಸಲ್ಲೂ ಕೂಡ ಅದನ್ನೇ ರೇಗಿಸ್ತಾ ಇದ್ದೆ. ಏನು ಇವಾಗ ರಕ್ಷಿತನಿಗೆ ಟೈಮ್ ಆಲ್ರೆಡಿ ಫ್ರೆಂಡ್ಸ್, ನಾವು ಮನೆಗೆ ರೀಚ್ ಆಗಿದ್ದು ಒಂದು ಏಯ್ಟ್ ಓ ಕ್ಲಾಕು, ಒಂದು seven forty five eight o'clock ಅನಿಸುತ್ತೆ. ಬಸ್ಸಲ್ಲಿ ಅವ್ರಿಗೆ ರೇಗಿಸ್ತಾ ಇದ್ದೆ, ಏನಪ್ಪ ವೀಡಿಯೋ ಎಲ್ಲೋ ಇಲ್ಲೂ ಬಿಡ್ತಾ ಇಲ್ವಲ್ಲ, ಮಾಡ್ಕೊತಾ ಇದೆಯಲ್ಲ ಅಂತ ಅಂದ್ಬಿಟ್ಟು. ಆಮೇಲೆ ರಕ್ಷಿತಾ ಖುಷಿ ಆಗ್ಬಿಟ್ಟಿದ್ದಾಳೆ, ಇವಾಗ ನಮ್ಮ ಹಿಂದೆ ಪಕ್ಕ ಪಕ್ಕದಲ್ಲೇ ಕೂತಿದ್ದಾರಲ್ಲ ಅಂತ ಅಂದ್ಬಿಟ್ಟು. ಅದಾದಮೇಲೆ ಫ್ರೆಂಡ್ಸ್ ಮನೆಗೆ ಫೈನಲಿ ಬಂದು ಸ್ವಲ್ಪ ಫ್ರೆಶ್ ಅಪ್ ಆದೆ.
ನಾನೇ ಎಲ್ಲ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಟ್ರಾವೆಲ್ ಮಾಡ್ಕೊಂಡು ಬಂದಿದ್ದಾಯ್ತು. ಎಷ್ಟು ಟಯರ್ಡ್ ಆಗಿದೆ ಅಂದರೆ ಇವಾಗ ಊಟನೂ ಬೇಡ ಏನೂ ಬೇಡ, ಮಲ್ಕೊಬಿಡೋಣ ಅಂತ ಇದ್ದೆ. ಬಟ್ ಬರ್ತಾ ಅಣ್ಣನ ಮನೆಗೆ ಹೋಗಿದ್ದೆ. ಅಣ್ಣನ ಮನೆಯಲ್ಲಿ ಹಂಗೆ ನಮ್ಮ ಅತ್ತಿಗೆ ಊಟ ಮಾಡ್ಕೊಂಡು ಹೋಗಿ ಅಂದ್ಬಿಟ್ಟು ಅಲ್ಲೇ ಊಟ ಕೊಟ್ಬಿಟ್ರು. ಸದ್ಯಕ್ಕೆ ಅಲ್ಲೇ ಸ್ವಲ್ಪ ಲೈಟಾಗಿ ಊಟ ಮಾಡಿದೆ. ಊಟನೂ ಸೇರ್ತಿಲ್ಲ ನಮ್ಗೆ, ಅಷ್ಟು ಟಯರ್ಡ್ ಆದಂಗೆ ಅನಿಸ್ತಿದೆ. ಸೊ ಫೈನಲಿ ಬಂದು ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ಮುಖ ಗಿಖ ತೊಳ್ಕೊಂಡು ಹಾಗೆ ಕೂತಿದ್ದೀನಿ. ಚಿಂಟು ಮತ್ತು ಆಂಟಿ ಬಂದಿದ್ದಾರೆ ಬೆಂಗಳೂರಿಂದ. ಸೊ ಅವರು ಎಲ್ಲರೂ ಮದುವೆಗೆ ಹೋಗಿದ್ದಾರೆ. ಅವರೆಲ್ಲ ಬರಲಿ, ಚಿಂಟು ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ, ಅವರೆಲ್ಲ ಬರಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. ಇವಾಗ ಸ್ವಲ್ಪ ಬಿಸಿನೀರು ಕುಡಿದ್ಬಿಟ್ಟು ಮಲಗಿಬಿಡೋಣ ಅಂತ ಅನ್ನಿಸ್ತಿದೆ, ಅಷ್ಟು ಟಯರ್ಡ್ ಅನಿಸ್ತಿದೆ.
ಹಾಗೆ ಫ್ರೆಂಡ್ಸ್, ನಾವೆಲ್ಲ ಶಾಪಿಂಗ್ ಮುಗಿಸ್ಕೊಂಡು ಬಂದು ಸ್ವಲ್ಪ ರಿಲ್ಯಾಕ್ಸ್ ಆಗೋ ಅಷ್ಟರಲ್ಲಿ ಆಂಟಿ ಬಂದಿದ್ರಲ್ವ, ಅವರು ಮದುವೆ ಎಲ್ಲ ಮುಗಿಸ್ಕೊಂಡು ಬಂದರು. ಸೊ ಮದುವೆ ಮುಗಿಸ್ಕೊಂಡು ಬಂದು ಚಿಂಟು ಫ್ರೆಂಡ್ಸು ಇವರು ಇವರು ಇಬ್ಬರೂ, ಸೊ ಅವರು ಕೂಡ ಎಲ್ಲ ಫಂಕ್ಷನ್ಗೆಲ್ಲ ಅಟೆಂಡ್ ಮಾಡಿಬಿಟ್ಟು ಬಂದರು. ಸೊ ಎಲ್ಲರೂ ಸ್ವಲ್ಪ ಆಗ್ತಾನೆ ನಾನು ಅಂತಿದ್ದೆ, ನಾನು ಫುಲ್ ಟಯರ್ಡ್ ಆಗಿಬಿಟ್ಟಿದ್ದೀನಿ, ನೀವೆಲ್ಲ ಏನು ಮದುವೆಗೆ ಹೋಗಿ ಫ್ರೆಶ್ ಆಗಿ ಬಂದಿದ್ದೀರ ಅಂತ. ಸೊ ಅವ್ರನ್ನೇ ಇಂಟ್ರಡ್ಯೂಸ್ ಮಾಡ್ತಾಯಿದ್ದೆ. ಆಂಟಿ ಆಂಟಿ ಪಕ್ಕ ರೋಹಿಣಿ, ರೋಹಿಣಿ ಪಕ್ಕ ಪ್ರಿಯಾಂಕಾ. ನೋಡ್ತಾ ಇದ್ದೀರಲ್ಲ, ಅವ್ರಿಗೆ ಅದನ್ನೇ ಅಂತ ಇದೆ ನೋಡಿ, ನಾನು ಬ್ಲಾಗಲ್ಲಿ ತೋರಿಸ್ತಾ ಇದ್ದೀನಿ ನಿಮ್ಮ ಮೂರು ನೀವು ಮೂರು ಜನನು ಅಂತ ಅಂದ್ಬಿಟ್ಟು ಫುಲ್ ಅಟೆನ್ಷನಲ್ಲಿ ಕೂತಿದ್ದೀರಾ ಅಂತ ತಮಾಷೆ ಮಾಡಿಕೊಂಡು. ಹಾಗೆ ಫ್ರೆಂಡ್ಸ್, ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ಒಂದು ವ್ಲಾಗ್ ನಿಮ್ಗೇನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನು ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you.